ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕಿನ ಕೊಟ್ಟೂರು ಹೋಬಳಿ ವ್ಯಾಪ್ತಿಯಲ್ಲಿ ಬರುವ ನಿಂಬಳಗೇರಿ ಗ್ರಾಮ ಪಂಚಾಯಿತಿಯಲ್ಲಿ ಬರುವ ಗ್ರಾಮಸ್ಥರು ಭಯಭೀತಿಯಾಗಿದ್ದಾರೆ. ಕಾರಣ, ಗ್ರಾಮ ಪಂಚಾಯಿತಿಯವರು ಜನರಿಗೆ ಕುಡಿಯುವ ನೀರಿನ ತೊಟ್ಟಿಯಲ್ಲಿ ಸ್ವಚ್ಛಗೊಳಿಸದೆ ಜನ ಜಾನುವಾರುಗಳಿಗೆ ಕುಡಿಯುವ ನೀರಿನ ತೊಟ್ಟಿಯಲ್ಲಿ ಕಪ್ಪೆ ಜಂಡಿಗೆಯಿಂದ ಪಾಚಿ ಕಟ್ಟಿದ್ದು ತುಂಬಾ ಅವ್ಯವಸ್ಥೆಯಲ್ಲಿ ಇರುವುದನ್ನು ನಮ್ಮ ವಾಹಿನಿಯ ಮೂಲಕ ನೋಡಬಹುದು. ಗ್ರಾಮಸ್ಥರು ಹೇಳುವಾಗ ಪಂಚಾಯಿತಿಯವರಿಗೆ ತಿಳಿಸಿದರೆ ಪಂಚಾಯಿತಿಯ ಜವಾನ ಜನರ ಮೇಲೆ ಗಲಾಟೆ ಮಾಡಲು ಮುಂದಾಗುತ್ತಾನೆ. ಈ ಗ್ರಾಮದಲ್ಲಿ ಮೂಲಭೂತ ಸೌಕರ್ಯಗಳ ಕಾಣದೆ ಮರೆಯ ಮಾಚಿದೆ. ಈ ಗ್ರಾಮದಲ್ಲಿ ಹಲವಾರು ಸಾರ್ವಜನಿಕರು ಪಂಚಾಯಿತಿಯ ಅಧಿಕಾರಿಗಳ ಬಗ್ಗೆ ಆರೋಪ ಮಾಡುತ್ತಿದ್ದರೆ, ಈ ಸಂದರ್ಭದಲ್ಲಿ ತಳವಾರ್ ಮೂಗಪ್ಪ, ಬಸವರಾಜ್, ಸುರೇಶ್, ಪಾಲಾಕ್ಷಪ್ಪ, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಇನ್ನು ಮುಂತಾದವರು ನಮ್ಮ ಸುದ್ದಿವಾಹಿನಿಗೆ ತಮ್ಮ ಅಳಲನ್ನ ತೋಡಿಕೊಂಡರು. ವರದಿ ಪ್ರದೀಪ್ ಕುಮಾರ್, ಕೊಟ್ಟೂರು.
ಆ ಬಾವಿ ಒಂದು ಊರಾಗ ವಾಡದ್ರ ಆ ನೀವು ಹತ್ತಿ ನೋಡಿದ್ರೆ ಬಾಡುತ್ತ ಅದನ್ನ.
ಹಾಂ ಹಾಂ
ಅದು ಕುಡಿಯಕ ಬರಲ್ಲ ನೀರು, ಒಂದು ಒಂದು ತೊಳೆದೇ ಇಲ್ಲ ಅದನ್ನ.
ಹಾಂ ಹಾಂ ಕುಡಿಯೋ ನೀರು ಅವು ಬಳಸ್ತಾರ?
ಹ್ಞೂ, ಕುಡಿಯೋ ನೀರು, ಕುಡಿಯೋ ನೀರು.
ಹ್ಮ್, ಕುಡಿ ನೀರು,
ಹ್ಞೂ,
ಕುಡಿ ಹಾಂ
ಊರಿಗೆ ಹೋಗೋ ನೀರದು
ಕುಡಿಯೋ ನೀರು.
ಹಾಂ, ಆ ಥರ ಐತಿ.
ತೊಳ್ದೆ ಇಲ್ಲ.
ಹ್ಞೂ, ಆ ಥರ ಐತಿ. ಒಳಗೆಲ್ಲ ಕಪ್ಪಿಕೊಂಡು ಎಣ್ಣೆ ಬಿಡೋದು ಅದು.
ಹಾಂ ಹಾಂ.
ಯಾವ ಅವ್ನು ತೊಳೆಯೋದೇ ಇಲ್ಲ ಅವನು.
ಹ್ಮ್
ಹಾ ಹ್ಞೂ.
ಎಷ್ಟು ದಿನ ಆಗತ್ತ?
ಕಬ್ಬಣ ತೊಕ್ಕಡ್ದತ್ತ ಅದ್ರೊಳಗೆ.
ಹಾ, ಬೇಕಾರೆ ನಾಳೆಗೆ ಹತ್ತಿ ನೋಡ್ಬೇಕಾರೆ
ಹಾಂ ಹಾಂ.
ಹ್ಮ್
ಎಲ್ಲ ತೆಗೆದು ತೋರಿಸ್ತೀವಿ.
ಮೂಗಪ್ಪ.
ಮೂಗಪ್ಪ.
ಹ್ಮ್, ತಳೋರ್ ಮೂಗಪ್ಪ.
ಏ ನೀರು ನೀರು ಅದಾವ ತೊಟ್ಟ್ಯಾಗ ಅದಾವಣ್ಣ ಟ್ಯಾಂಕಿ ಒಳಗೆ?
ತಟ್ಟೆಗದವ.
ಹಾಂ
ನೀರ ಸರಿ ಬಿಡಲ್ಲ.
ಹಾಂ. ಎಷ್ಟು ದಿನಕ್ಕೆ ಒಂದ್ಸಲ ಬಿಡ್ತಾರೆ?
ಹ್ಮ್ ಈ ದನ ಕರುಗಳಿಗೆ ನೀರು.
ಕಪ್ಪಿ ಜಂಡೆಲ್ಲ ಎಳ್ದತ್ತಲ್ಲಣ್ಣ, ಅದು ಏನು?
ಮತ್ತೆ ಅವ್ರದ್ರಲ್ಲ ಅವರು ಇವ್ರ ಪಂಚಾಯತ್ಗದ್ರಲ್ಲ ಇವ್ರ ನೆಂಬರ್ ನೋಡಿ, ಇವ್ರ ನೆಂಬರ್.
ಹಾಂ,
ಹ್ಮ್
ಹೇಳ್ರಿ ಹೇಳ್ರಿ. ಮಂಗಾಪುರದಂಗೆ
ಎಲ್ಲ ಗೊಬ್ಬ ಐತೆ, ಎಲ್ಲ ಒಣ ಮಾಡಕ್ಕ ಬೇಡ ಅವರು. ಎಲ್ಲ ಬಿಲ್ಚಿಂಗ್ ಹಾಕಿ ಎಲ್ಲ ಒಣ ಮಾಡ್ಬೇಕು.
ಮಾಡ್ಬೇಕು. ಹಾಂ ಹಾಂ.
ಹ್ಮ್ ಮೂಗಪ್ಪ, ತಳೋರ್ ಮೂಗ.
ತಮ್ಮ ಹೆಸ್ರು? ಓಕೆ. ಹೆಸ್ರಣ್ಣ? ಪಾಲಕ್ಷ. ಏನಾಯ್ತಣ್ಣ, ಎಷ್ಟು ದಿನಕ್ಕೆ ಒಂದ್ಸಲ ತೊಳಿತಾರೆ ಟ್ಯಾಂಕ್?
ಏನು ವರ್ಷಕ್ಕೊಂದಿಟ್ಟು ತೊಳೆಯಲ್ಲ, ವರ್ಷಕ್ಕೊಂದಿಟ್ಟು ತೊಳೆಯಲ್ಲ.
ಹಾಂ ಹಾಂ.
ತೊಳೆಯೋದೇ ಇಲ್ಲ. ಅದೇನ್ ಕೇಳಿದ್ರೆ ತೊಳಿತಾರೆ, ಬಿಡ್ತಾರ.
ಹ್ಞೂ ಹ್ಞೂ.
ಹ್ಮ್.
ಹಾಂ ಹಾಂ.
ಬೇಕಾದ್ರೆ ನಾವು ಟ್ಯಾಂಕ್ ಮೇಲೆ ಹತ್ತಿರ್ಬೇಕಾರೆ ಈ ಸಲ ಒಂದು ಐದಾರು ಸಲ ತೊಳೆದಿರ್ತದೆ.
ಈಗ ವಿಡಿಯೋ ಮಾಡ್. ನೀವು ತೊಳೆದಿರಿ, ನೀವು ಪಂಚಾಯತಿ ಸಂಬಂಧ ಇಲ್ಲ?
ನಾನೇ ಪಂಚಾಯತ್ ಅವ್ರ ತಲೆ ಕೆಡ್ಸೋಣ ಅವ್ರು.
ನೀವು ತೊಳೆದಿರಿ.
ನಮ್ದೇ ಮತ್ತೆ.
ಹಾಂ ಹಾಂ.
ವರ್ಷ ಅಂತ ಆಕತ್ತೆ, ಹತ್ತು ವರ್ಷ ಆಕತ್ತೆ, ಐದು ವರ್ಷ ಆಕತ್ತೆ. ಆ ನೀರು ಹೆಂಗ್ ಕುಡಿಬೇಕು ನೋಡಿ ಸರ್ ನೀವೇ.
ಕುಡಿಯೋ ನೀರು ಅವು? ಇದೇನು ಬಾಯಿ ಹಿಂಗೆ ತೆಗ್ದಿರ್ತಾರ?
ಹ್ಞೂ ಸರ್. ಹಿಂಗ.
ಹ್ಞೂ ಹ್ಞೂ. ಏನು ಅದೆಲ್ಲ ಹೆಂಗೆ ಕಪ್ಪಿ ಜಂಡಲ್ಲ ಅದು?
ಹ್ಞೂ ಸರ್, ಬಿಸಿ ಪೌಡ್ರ್ ಆಗಿತ್ತಾರ ಅಷ್ಟೇ.
ಬ್ಲೀಚಿಂಗ್ ಪೌಡರ್ ಹಾಕ್ದಂಗೆ ಮಾಡೋದು ಸುಮ್ಮಾಗದು.
ಹಾಂ, ನೋಡಿ ಸರ್, ನೀವೇ ನೋಡ್ರಿ.
ನೋಡಿ, ಕಪ್ಪಿ ಜಂಡು ಎಷ್ಟು ಮಟ್ಟಿಗೆ ಇದೆ ಭಾಳ.
ರೈತರಿಗೆ ಮತ್ತೆ ಇನ್ನೇನಾಗ್ಬೇಕು ಸರ್ ನಾವು?
ಹ್ಞೂ.
ನೀರು ಇದು ಒಂದಲ್ಲ, ಇನ್ನೊಂದು ಟ್ಯಾಂಕರ್ ಬೇಕ್ರಿ, ಹಂಗೈತಿ ಇದು ಕೂಡ.
ಅದು ಹಂಗೈತಾ ಇನ್ನೊಂದು ಟ್ಯಾಂಕ್?
ಹಾಂ,
ಎಷ್ಟದ ಟ್ಯಾಂಕ್?
ಒಟ್ಟು ಯಾವ ಟ್ಯಾಂಕರ್ ಸರ್? ಇದು ಒಂದು, ಆ ಕಡೆ ಒಂದು ಐತಿ.
ಅದ್ಯಾಕೆ ಪೈಪ್ ಅಷ್ಟು ಹಂಗಿಟ್ಟಾರ ಆ ಕಡೆ?
ಇದು
ಆಮೇಲೆ ನೋಡು, ಒಂದು ಪೈಪ್ ಹಾಕಿ
ಅಲ್ಲಣ್ಣ, ಇಲ್ಲಿ ಯಾಕೆ ಓಟಿ ಟ್ಯೂಬ್ ಎಲ್ಲ ಅವ ಬಿದ್ದು ಬಿಟ್ಟವು?
ಮತ್ತೆ ಅದನ್ನ ಅದನ್ನ ಫೋಟೋ ತೆಗೀರಿ. ಮತ್ತೆ ಅಲ್ಲಿ ಬಂದ್ ನೋಡು, ಅಲ್ಲಿ ಬಂದ್ ನೋಡು, ಅವನ ನೋಡು.
ಹಾಂ, ಅಲ್ಲಿ. ಹಾಂ ಹಾಂ.
ಏನ್ ಇದೆಲ್ಲ ಹಿಂಗೆ ಏನ್ ಹೊಲ್ಸೈತೆ?
ನೋಡ ಸರ್, ಹಿಂಗೆ ನಾವೇ ಮಾಡೋಣ ಸರ್.
ಮತ್ ನೋಡ್, ಮತ್ತೆ ಹೆಂಗಾದ್ರೆ ಹಿಂಗೆ ಹೇಳ್ತಾಳೆ. ಅವ್ನ ಪಂಚಾಯತಿನಲ್ಲ ಅವ್ರ ಪಂಚಾಯತಿನಲ್ಲಿ ನೀರು
ಏ ತಮ್ಮ ಹೆಸ್ರು?
ಏಯ್, ಸುಮ್ಮ ಕುತ್ಕೊಳ್ಳಿ, ಕುಡ್ದು ಯಾಕೆ ಮಾತಾಡ?
ಅಲ್ಲ ಅಲ್ಲ, ತಮ್ಮ ಹೆಸ್ರು?
ಕೊಡ್ದ ಮಾತಾಡ.
ತಮ್ಮ ಹೆಸ್ರು?
ನಾವಲ್ಲಿ ನೀರು ಗಂಟೆ ಹಾಲಪ್ಪ.
ಅಲ್ಲಪ್ಪ, ನೀವೇನು ಸುಮ್ಮನೆ ಜವಾನ್ರ?
ನಾ ಜವಾನ್.
ಅಲ್ಲಿ ಜವಾನ್ರ?
ಹ್ಮ್.
ಹಾಂ ಹಾಂ ಹಾಂ.
ಹ್ಞೂ, ಪಂಚಾಯತಿ ಜವಾನ್ರು ಅವ್ರು
ಇದೆಲ್ಲ ಇಲ್ಲಿ ಕಸ ಇದೆಲ್ಲ ಐತಲ್ಲ, ಅದನ್ನೇನು ಕೇಳಲ್ಲ ಯಾರು?
ಯಪ್ಪ, ಅದನ್ನೇನು ನಮ್ಗೆ ಹೇಳೋದಾಗಲ್ಲ,
ನೋಡಿ, ಫಿಲ್ಟರ್ ನೀರು ಇದೆ ಅದೇ ಇದು ನೋಡು.
ಹಾಂ.
ಅವ್ರನ್ನೇ ಕೇಳಿ.
ತಮ್ಮ ಹೆಸ್ರಣ್ಣ?
ಬಸವರಾಜ್.
ಹಾಂ ಹಾಂ
ಮೇನ್ ಚರಂಡಿಗಳು ಯಾವ ತೆಗಿಸಿಲ್ಲ, ಎಲ್ಲ ಪ್ಯಾಕ್ ಆಗಿ ರೋಡ್ ಗುಂಟ ನೀರು
ಹಾಂ
ಯಾವಿಲ್ಲ, ಎಲ್ಲ ಸಾಕು.
ಬರ್ತಾ ಇದೆ ನೋಡೋ ಊರಾಗ.
ಹಾಂ
ಈ ಥರ ಎಲ್ಲ ಈ ಥರ ಹೊಲ್ಸು ಮಾಡ್ಕೊಂಡು ಇದ್ದಾರೆ ನೋಡಿ ಸರ್ ಮೊದಲು ಗ್ರಾಮ ಪಂಚಾಯತಿ.
ಹಾಂ ಹಾಂ. ಆ ನೀರಿನ ಟ್ಯಾಂಕ್ ಯಾವಾಗ ತೊಳೆತಿದ್ರು?
ನೀರಿನ ಟ್ಯಾಂಕ್ ಒಂದು ವರ್ಷಗಟ್ಟಲೆ ನಾವು ನೋಡಿಲ್ಲ ಸರ್, ನಾವು ತೊಳೆಯೋದೇ ನೋಡಿಲ್ಲ ಸರ್.
ಹಾಂ ಹಾಂ ಹಾಂ. ತೊಳೆಯೋದ ನೋಡಿಲ್ಲ. ಹಾಂ ಹಾಂ. ಊರ ಮುಂದೆ ಏನು ಕಸ ಎಲ್ಲ ಅಲ್ಲೇದಲ್ಲಿ ಸಜ್ಜು ಬೀಳ್ತದಲ್ಲ ಊರ?
ಪ್ರತಿಯೊಂದು ಸಹ ಇಲ್ಲಿದ್ದಲ್ಲ, ಈ ಊರೆಲ್ಲ ತೋರ್ಸ್ಕೊಂತ ಬರ್ತೀನಿ ಬೇಕಾರ, ಎಲ್ಲ ತಾಗ ಕಸ ಹಿಂಗೆ ಬಿದ್ದೈತೆ.
ಹಾಂ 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 ಹಾಂ.
ಯಾವ ಒಂದು ದೇವಸ್ಥಾನ ತಾಗ ಇದ್ರ ತಾಗ ಅಲ್ಲಿಲ್ಲ ಸರ್, ಎಲ್ಲ ಇದೇ ಥರ ಎಲ್ಲ ತಾಗ ಇದೆ, ತೋರಿಸ್ತೀವಿ ಬೇಕಾರ.
ಹ್ಞೂ ಹ್ಞೂ. ಎಲ್ಲ ಇದಾವಲ್ಲ ಸರ್? ಹಾಂ ಹಾಂ
ಊರೆಲ್ಲ ಅಡ್ಡಾಡಿ ಎಂಕ್ವೈರಿ ಮಾಡಿರಿ
ಬೇಕಾದ್ರೆ ಓಣಿ ಮನೆ ಮುಟ್ಟ ಬೇಕಾದ್ರೆ
ಹಾಂ
ಬೇಕಾರೆ.
ತೋರ್ಸು.
ಎಲ್ಲಿ ಎಲ್ಲೆಲ್ಲೆಲ್ಲೆಲ್ಲಿ ಚರಂಡಿ ಸುದ್ದಿ ಎತ್ತಂಗಿಲ್ಲ ಅಲ್ಲಿ.
ಹಾಂ ಹಾಂ. ಅಲ್ಲಿ ಕುಡಿಯೋ ನೀರು ಏನಣ್ಣ ಹಂಗೆ ಓಪನ್ ಆಗಿ ಭಾಳ ಬಾ ಕಪ್ಪಿ ಜಂಡ ಹೇಳ್ತತ್ತಲ್ಲ?
ಕುಡಿಯೋ ನೀರು ಕಪ್ಪೆ ಜಂಡ್ ಹಾಳಿಗೆ ಹೋಗ್ಲಿ, ಅಲ್ಲಿ ಸರಿಯಾಗಿ ಕುಡ್ದು ಅಲ್ಲಿ ಬಾ ಅಲ್ಲಿ ಇದು ವಾಲಿಂತಾಗ ಏರ್ಸಾಕ್ಯಾರ ನೋಡು.
ಅಲ್ಲ, ತೋರಿಸಿ ಬಂದಿದ್ವಲ್ಲ.
ಹಾಂ ಹಾಂ
ಕುಡಿಯೋ ನೀರು ಹಾಳಾಗಿ ಹೋಗ್ಲಿ,
ಹಾಂ ಹಾಂ
ಎಲ್ಲ ಅಲ್ಲಿ ತೋರ್ಸಿ ಬಂದಿವಿ.
ಆ ಕುಡಿಯೋ ನೀರು ಹಾಳಾಗಿ ಹೋಗ್ಲಿ, ಅಲ್ಲಿ ಸರಿಯಾಗಿ ಕುಡ್ದು ಅಲ್ಲಿ ಇದ್ರ ತಗ ವಾಲ್ ತಿರುತ್ತಾರ ನೋಡ್ರಿ ಅಲ್ಲಿ.
ಹಾಂ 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 ರೀ.
ಅಧ್ಯಕ್ಷ ಗ್ರಾಮ ಪಂಚಾಯತಿ. ನಾವು ಒಂದು ನಾಲ್ಕೈದು ಸಲ ಪಿ ಡಿ ಒ ತಗ ಹೋದ್ವಿ, ಹೇಳಿದ್ವಿ ಎಲ್ಲ ನೀರು ಬರ್ತದವ, ರೋಡಿಗೆ ಬಿಟ್ಟಾರ, ಮನೆ ನೀರುಗಳೆಲ್ಲ ರೋಡಿಗೆ ಬಿಟ್ಟಾರ.
ಹಾಂ ರೀ. ಹಾಂ ಹಾಂ.
ರೋಡಿಗೆ ಮೂರು ನಾಲ್ಕು ಮನೆ ನೀರು ಸೀದಿಂಗ್ ಊರು ಚರಂಡಿ ಇದ್ರು ಅವರು ಇದು ಮಾಡಿ ಒಟ್ಟು ಚರಂಡಿ ರೋಡಿಗಿಲ್ಲಲ್ಲ, ಅದು ಅದು ಅವ್ರು ಅವ್ರಿಗೆ ಅವ್ರ ಮನೆ ಹತ್ರ ಇದು ಮಾಡಿ ಸ್ವಲ್ಪ ಇಂಗು ಗುಂಡಿ ಮಾಡ್ಯಾರ.
ಯಾಕೆ ಚರಂಡಿಗಳಿಲ್ಲ? ಹಾಂ.
ಆ ನೀರು ಒಳಗೆ ಬಿಟ್ಟಲ್ಲ, ಇವೆಲ್ಲ ಸೀರಿಂಗ್ ಬಿಟ್ಟಿದಾರ.
ಹ್ಞೂ.
ಸೀರಿಂಗ್ ಬಂದು ರೇಸಿ ನಮ್ಮ ಮನೆಗಳಿಗೆಲ್ಲ ಸೀರಿಂಗ್ ಎಲ್ಲ ಊರಾಗ ಹೋಗ್ತದೆ, ಸೀದ್ ನೋಡೋ ಊರಾಗ ಹೋಗ್ತದೆ ನೀರು.
ಅಲ್ಲಿ ಅಲ್ಲಿ
ಹಾಂ ಹಾಂ
ಆ ಸುಮ್ಮನೆ ಗಲೀಜು ನೀರೇ ಹೋಗ್ತದೆ, ಎಲ್ಲ
ತೋರ್ತಾರೆ ಸ ಅಲ್ಲಿ ಅಲ್ಲಿ ಸೀದಾ ಅಲ್ಲಿ ಅಲ್ಲಿ ಬರ್ತಾವೆ
ಹಾಂ
ಗಲೀಜು ನೀರು ಹೋಗ್ತದೆ.
ನೀರು.
ಹಾಂ ಹಾಂ.
ಅದಕ್ಕಾಗಿ ಎಲ್ಲ ಊರಾಗೆಲ್ಲ ಭಾಳ ಇದಾಗಿಬಿಡತ್ತೆ, ಎಲ್ಲ ವಾಂತಿ ಭೇದಿ ಆಗ್ತಕೈತೆ ಎಲ್ಲ ನೀರಿನ ಸಮಸ್ಯೆ ಎಲ್ಲ.
ಆ ನೀರಿನ ಟ್ಯಾಂಕಿಂದ.
ಟ್ಯಾಂಕ್ ಎಲ್ಲ ಎಲ್ಲ ಕೆಟ್ಟು ಬಿಡವ, ಒಣಗಿಲ್ಲ, ಸ್ವಚ್ಛತೆ ಇಲ್ಲ.
ಹ್ಞೂ
ಒಂದು ಮೂರು ನಾಲ್ಕು ಸಲ ಪಿ ಡಿ ಒ ಹೇಳಿದ್ರೆ ಯಾರು ಬಂದು ಅವರು ಒಂದು ಯಾರು ತಲೆಗೆ ಆಕ್ಷನ್ ಅಲ್ಲ, ಏನು ಇದು ಮಾಡೋದಿಲ್ಲ. ನೀರಿನ ಸಮಸ್ಯೆನೇ ಇದು ಮಾಡ್ತದೆ.
ಹಾಂ ಹಾಂ
ಹ್ಞೂ ಭಾಳ ಸಮಸ್ಯೆ ಐತಿ. ಮತ್ತು ಊರಾಗೆಲ್ಲ ಭಾರಿ ಗುಂಪು ಐತಿ, ಭಾರಿ ಹೊಲಸು ಐತಿ. ಯಾವುದು ಹೇಳಿದ್ರು ಪಿ ಡಿ ಒ ಯಾವುದು ತಲೆಗೆ ಹಾಕ್ಯನಲ್ಲ, ಕೆಲಸ ಮಾಡ್ಸಲ್ಲ, ಏನಿಲ್ಲ.
ಹಾಂ
ಇಲ್ಲೆಲ್ಲ ಸ್ವಲ್ಪ ಇದು ಮಾಡ್ತಾನೆ ನೋಡಿ, ಸ್ವಲ್ಪ ಮಾಡ್ತಾನೆ ಸರಿಗಿಲ್ಲ. ಒಟ್ಟು ರೋಡಿಗೆ ಬಿಟ್ಟ ನೋಡಿ, ಅಲ್ಲೇ ಬಿಟ್ಟ ನೋಡಿ ರೋಡಿಗೆ.
ಹಾಂ ಹಾಂ
ಅಲ್ಲಿ ಬರ್ತದೆ ನೋಡಿ, ಮೂರು ಮ ನಾಲ್ಕು ಮನೆ ನೀರು ರೋಡಿಗೆ ಬಿಡ್ತದೆ. ಅದು ಸೀದಾ ಬಚ್ಚಲ್ ನೀರ ರೋಡಿಗೆ ಬಿಟ್ಟದು.
ಹಾಂ ಹಾಂ.
ಮೇನ್ ರೋಡ್ ಅದು ಬಂದು ಜನಕ್ಕೆ ಬಂದು ಬಸ್ ಲಾರಿ ಏನಾದ್ರು ಬೈಕ್ ಬಂದು ಎಲ್ಲ ಮನುಷ್ಯರಿಗೆ ಸೀದಾ ನೀರೆಲ್ಲ ಅದು ಸೀದಾ ಊರಾಗ ಹೋಗ್ತದೆ, ಒಳಗೆ ಹೋಗೋದು. ಅಲ್ಲಿ ಮೆಡಿಕಲ್ ಶಾಪ್ ಐತಿ, ಮೆಡಿಕಲ್ ಶಾಪ್ ಜನ ಹತ್ರ ಬಂದಾಗ ಅಲ್ಲೆಲ್ಲ ನೀರೆಲ್ಲ ಅಲ್ಲೇ ಹರಿತಾವೆ, ಇಪ್ಪತ್ತು ನಾಲ್ಕು ಹರಿತಾವೆ.
ಇಲ್ಲಿ ಸೀದಾ ಸಸ್ಯ ನೀರು ಹರಿತೆ ನೋಡಿ ಇಲ್ಲಿ.
ಚರಂಡಿ ನೀರು ಬಾ ಬಚ್ಚಲ್ ನೀರು ಇಪ್ಪತ್ನಾಲ್ಕು ತಾಸು.
ಹೆಸ್ರು?
ಇದೊಂದೇ ಇರೋದು ಮೇನ್ ಇರೋದು.
ಕೆಂಚಪ್ಪ.
ಹಾಂ ಹಾಂ
ಸಿಕ್ಕಾಪಟ್ಟೆ ನೀರ್ ಹರಿತಾವು ಇಲ್ಲಿ. ಅಲ್ಲಿ ಜನ ಸಿಕ್ಕಾಪಟ್ಟೆ ಹುಡ್ರು, ಆ ಸಣ್ಣ ಹುಡ್ರೆಲ್ಲ ಕೂಸುಗಳು ಆಟ
ಶಾಲೆ ಅಲ್ಲಿ
ಹ್ಞೂ
ಆಡ್ತಿರ್ತಾರ, ಬೈಕ್ ಬರ್ತಾವ, ಟ್ರಿಪ್ ಆಕತೆ.
ಅಲ್ಲ, ಅಲ್ಲಿ ಅಂಗನವಾಡಿ ಶಾಲೆ ಐತಿ.
ಹ್ಞೂ ಹ್ಞೂ.
ಹಾ, ಶಾಲಿ ಬೇರೆ ಐತಿ.